English reading practice. ಇವತ್ತಿನ ವಿಡಿಯೋದಲ್ಲಿ ಕೆಲವು ಇಂಗ್ಲೀಷ್ ಪದಗಳನ್ನು ಹೇಗೆ ಓದೋದು ಅಂತ ನೋಡೋಣ. ನೋಡಿ, P L A C E, ನಂತರ ಎಲ್ ಎ ಕೆ ಇ, ಇಲ್ಲಿ ಎಮ್ ಎ ಕೆ ಇ ಬರೆದಿದ್ದೇನೆ. ನಂತರ ಸಿ ಎ ಕೆ ಇ, ನಂತರ ಎಸ್ ಎ ಎಫ್ ಇ, ಹಾಗೆ T R A C E, C A S E. ಮಕ್ಕಳು, ಇವನ್ನ ಒಮ್ಮೆ ಓದಲಿಕ್ಕೆ ನೀವು ಪ್ರಯತ್ನ ಮಾಡಿ. ಈಗ ನಾವು ಮೊದಲೆಲ್ಲ ಹೇಗೆ ಹೇಳ್ತೀವಿ, ಇಂಗ್ಲೀಷ್ನ ವವಲ್ಸ್ ಅಂದರೆ ಸ್ವರಗಳು ಎಷ್ಟಿದೆ? ಐದು. A E I O U. ಇದನ್ನು ಸ್ಥೂಲವಾಗಿ ಮೊದಲು ಪ್ರಾರಂಭದಲ್ಲಿ ನಮ್ ನಾವು ಇದನ್ನಷ್ಟೇ ನೋಡ್ತೀವಿ, ಆದರೆ ಭಾಳಷ್ಟು ರೂಲ್ಸ್ ಇದೆ ಅಂತ ನಿಮಗೆ ಗೊತ್ತು. ಈಗ ಇದನ್ನು ನಾವು ಸಾಮಾನ್ಯವಾಗಿ ಯಾವ ಉಚ್ಚಾರ ತಗೊಳ್ತೀವಿ? ಅ, ಈಗೆ ಎ ಉಚ್ಚಾರ, ಐಗೆ ಇ ಉಚ್ಚಾರ, ಓಗೆ ಓ, ಯುಗೆ ಉ. ಇವುಗಳಿಗೆ ಬಹಳಷ್ಟು ಬೇರೆ ಉಚ್ಚಾರಗಳಿವೆ, ಆದ್ದರಿಂದ ನೀವು ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈಗ ನಾನು ಹೇಗೆ ಫಾಲೋ ಮಾಡ್ತೀನಿ ಅದನ್ನು ಹೇಳ್ತಾ ಇದ್ದೀನಿ, ಬೇರೆಯವ್ರು ಹೇಗೆ ಹೇಳ್ತಾರೋ ಗೊತ್ತಿಲ್ಲ, ಅದು ಸರಿ ಇದು ತಪ್ಪು ಅಂತೆಲ್ಲ. ಈಗ ನಾನು ಹೇಳೋದನ್ನು ಹೇಳ್ತೀನಿ, ನಿಮಗೆ ಅನುಕೂಲ ಆದರೆ ಅದನ್ನು ಅಳವಡಿಸ್ಕೊಳ್ಳಿ. ಈಗ ನೋಡಿ, ಈಗ ಓದುವಾಗ ಇಲ್ಲಿ ನಾವೇನು ಓದ್ಬಿಡ್ತೀವಿ, ನಾನು ಏನು ಹೇಳಿದ್ದೀನಿ, ಹೇಗೆ ಅ ಅಂತ ಹೇಳಿದ್ದೀವಿ, ಅದಕ್ಕೆ ನೀವೇನು ಮಾಡಬೇಕು, ಇದನ್ನು ಪ್ಲ, ಇದನ್ನು ಹೀಗೆ ಎ ಹೇಳಿದ್ದೀನಿ, ಇದನ್ನು ಪ್ಲಸ್ ಎ, ಲಕೆ, ಕಕೆ, ಇದು ಸಗೆ ಸ, ಫೆ, ಟ್ರ, ಸೆ. ಸೆ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಸಿಯ ಮುಂದೆ ಇ ಐ ವೈ ಬಂದಾಗ ಅದರ ಉಚ್ಚಾರ ಸ ಆಗುತ್ತೆ ಅಂತ ಒಂದು ರೂಲ್ ಇದೆ. ಅದನ್ನು ಹಿಂದಿನ ಎಪಿಸೋಡ್ಸ್ಗಳಲ್ಲಿ ಮಾಡಿದ್ದೀನಿ, ನಿಮಗೆ ಗೊತ್ತಿದ್ದರೆ. ಗೊತ್ತಿಲ್ಲ ಅಂತಂದರೆ ಈ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೋಡಿ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರಲ್ಲಿ ಪ್ಲೇಲಿಸ್ಟ್ಗಳಿದೆ, ಅದರಲ್ಲಿ ನಿಮಗೆ ಈ ಉಚ್ಚಾರಗಳ ಬಗ್ಗೆ ಮಾಡಿರೋದು ಸಿಗುತ್ತೆ. ಹಾಗೆ ಇದು ಕಸೆ, ಇದು ಸ ಇದೆ, ಕಸೆ ಅಂತ ಓದ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು, ಗೊತ್ತಿಲ್ಲ. ಭಾಳಷ್ಟು ಜನ ಸರಿಯಾಗಿ ಓದ್ತಾರೆ, ಆದರೆ ಫಸ್ಟ್ ನಿಧಾನವಾಗಿ ಫಸ್ಟ್ ಕಲಿತಾ ಇರೋರಿಗೆ ಇದು ಕನ್ಫ್ಯೂಷನ್ ಇರುತ್ತೆ ನೋಡಿ ಇಲ್ಲಿ. ಹಾಗೆ ಮ ಕೆ ಅಂತ ಓದ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ನೋಡಿ ಈಗ. ಆದರೆ ಇಲ್ಲಿ ಇಲ್ಲಿ ಏನು ರೂಲ್ ಫಾಲೋ ಆಗುತ್ತೆ, ಎರಡು ವ್ಯಂಜನಗಳು ಎಮ್ ಮತ್ತು ಕೆ, ಇದು ವ್ಯಂಜನಗಳು ಅಂತ ಗೊತ್ತಿದ್ದು. ಇಂಗ್ಲೀಷ್ನಲ್ಲಿ ಇಪ್ಪತ್ತಾರು ಅಕ್ಷರಗಳಲ್ಲಿ ಇವು ಐದು ಸ್ವರಗಳನ್ನು ಬಿಟ್ಟು ಉಳಿದದ್ದೆಲ್ಲ ವ್ಯಂಜನಗಳು ಗೊತ್ತು ನೋಡಿ. ಈಗ ಎರಡು ವ್ಯಂಜನಗಳ ಮಧ್ಯೆ ಎ ಬಂದಿದೆ, ಹಾಗೆ ಎ ಬಂದಿದೆ, ಹಾಗೆ ಇಲ್ಲಿ ಕೊನೆಯಲ್ಲಿ ಇ ಬಂದಿದೆ. ಎರಡು ವ್ಯಂಜನಗಳ ಮಧ್ಯೆ ಎ ಬಂದಾಗ ಇದರ ಉಚ್ಚಾರ ಎ ಅಂತ ಆಗುತ್ತೆ ಅನ್ನೋದು ಒಂದು ರೂಲ್. ಎ ಅಂದರೆ ಯಾವುದು?
ಎ. ಇಲ್ಲಿ ಎರಡು ವ್ಯಂಜನಗಳ ಮಧ್ಯೆ ಬಂದಾಗ ಎ ಅಂತ ಉಚ್ಚಾರ. ಆದ್ದರಿಂದ ಇಲ್ಲಿ ಏನಾಗುತ್ತೆ? ಮೇ. ಇಲ್ಲಿ ಕ ಇದೆ, ಕ, ಮೇಕ್. ಇಲ್ಲಿ ಯಾಕೆ ಅಂತಂದರೆ ಕೊನೆಯಲ್ಲಿ ಇಂಗ್ಲೀಷ್ನ ಪದಗಳಲ್ಲಿ ಸಾಮಾನ್ಯವಾಗಿ ಈನ ಉಚ್ಚಾರ ಆಗೋದಿಲ್ಲ, ಅದನ್ನು ಬರೀತಾರೆ, ಅದರ ಉಚ್ಚಾರ ಆಗೋದಿಲ್ಲ. ಅದು ಅದರಿಂದ ಇದರ ಉಚ್ಚಾರ ಏನಾಗುತ್ತೆ? ಮೇಕ್. ಇದು ಮಕೆ ಅಲ್ಲ, ಮೇಕ್. ಹಾಗೆ ಈಗ ಇದನ್ನು ಪ್ರಯತ್ನ ಮಾಡಿ. ಇದು ಎರಡು ವ್ಯಂಜನಗಳ ಮಧ್ಯೆ ಎ ಇದೆ, ಇದು ಏನದು? ಪ್ಲೇ. ಸಿಯ ಮುಂದೆ ಇ ಇದ್ದಾಗ ಅದರ ಉಚ್ಚಾರ ಏನಾಗುತ್ತೆ? ಸ. So place, play, place. ಹಾಗೆ ಇದು ಈಗ ಅದೇ ರೂಲ್ನ ಫಾಲೋ ಮಾಡ್ಕೊಂಡೋಗಿ. ಲೇಕ್, ಇಲ್ಲಿ ಇದರ ಉಚ್ಚಾರ ಇಲ್ಲ, ನಾವು ಬರೆದಿದ್ದೀವಿ ಅದನ್ನು, ಅದರ ಉಚ್ಚಾರ ಇಲ್ಲ. ಇಲ್ಲಿ ಎ ಬಂದಿರುವಾಗ ನಾವು ಉಚ್ಚಾರ ಎ ಸ್ವರ ಬರಬೇಕಾದ್ರಿಂದ ಆಗ ಲೇಕ್. ಹಾಗೆ ನಿಮಗೆ ಇವು ಈಗೆಲ್ಲ ಮುಂದಿಂದೆಲ್ಲನೂ ನಿಮಗೆ ಬಂದೇ ಬರುತ್ತೆ ನೋಡಿ. ಈಗ cake, safe, trace, T R A tray. ಇಲ್ಲಿ ಯಾವುದು ಸ್ವರವೂ ಇಲ್ಲ, ಅದರಿಂದ ಟಿ ಆರ್ ಎ ಒಟ್ಟಿಗೆ ಓದಬೇಕಾಗುತ್ತೆ, ಟ್ರೇಸ್. ಹಾಗೆ ಇದು ಸಿ ಯಾವಾಗಲೂ ಉಚ್ಚಾರ ಕ ಇರುತ್ತೆ, ಬರೀ ಸಿ ಬಂದಾಗ ಕ ಉಚ್ಚಾರ, ಸಿ ಮುಂದೆ ಎ ಇದ್ದರು ಇರೋದ್ರಿಂದ ಕೇಸ್. ನೀವು ಇವುಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು? ಇದನ್ನು ಯಾವುದಾದ್ರೂ ಒಂದು ಪೇಪರಿಂದ ಕವರ್ ಮಾಡಿ ಇದನ್ನು ಅಷ್ಟೇ ನೋಡಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬರುತ್ತೆ ನಿಮಗೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ತರಹದ ಬೇರೆ ಬೇರೆ ಉಚ್ಚಾರದ ಪದಗಳನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.